ಬ್ಯಾಂಕ್ ಆಫ್ ಬರೋಡಾ ತನ್ನ ನೂರ ಹದಿನೇಳನೇ ವರ್ಷಾಚರಣೆ ಪ್ರಯುಕ್ತ ಶಕ್ತಿನಗರದ ಸಾನ್ನಿಧ್ಯ ವಿಶೇಷ ಮಕ್ಕಳ ಶಾಲೆಗೆ ಧ್ವನಿವರ್ಧಕ ಹಾಗೂ ಇನ್ವರ್ಟರ್ ಅನ್ನು ಕೊಡುಗೆಯಾಗಿ ನೀಡಿದೆ ಬ್ಯಾಂಕ್ ಆಫ್ ಬರೋಡಾ ತನ್ನ ಸ್ಥಾಪನೆಯ ನೂರ ಹದಿನೇಳನೇ ವರ್ಷದ ಆಚರಣೆ ಸಂದರ್ಭದಲ್ಲಿ ಶಕ್ತಿನಗರದಲ್ಲಿರುವ ಸಾನ್ನಿಧ್ಯ ವಿಶೇಷ ಮಕ್ಕಳ ಶಾಲೆಗೆ ಧ್ವನಿವರ್ಧಕ ಹಾಗೂ ಇನ್ವರ್ಟರ್ ಅನ್ನು ಕೊಡುಗೆಯಾಗಿ ನೀಡಿದೆ समझा। समझा। दिन्कड़ाक, दिन्कड़ाक आ जा। से जरा संग ढोल बाजे बाजे ढोल धम धम ಜೀವಿ ತುಂಬನಾಣಕ್ಕ ಮಾಂಗಲ್ಯ ತುನಾ ನಿನ್ನೆ ಜೀವಿ ತುಂಬನಾ ಮಾಂಗಲ್ಯ ನಾಗಮುಖ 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 ಅರ್ರಮುಖ ನಾಕಮುಖ 可以可以可以 ప్రారంభి శాలి డామార్ శెట్టి అతిథి స్వగత విజిటెడ్ ఇన్స్టి క్లాసెస్ వి హ్ మోర్ దెన్ ఫిఫ్టీన్ క్లాస్ రూమ్స్ బికాస్ ఆఫ్ వెరీ దే అలాటెడ్ ఓన్లీ మినిట్స్ దాట్ ఆల్సో ట్వెంటీ మినిట్స్ బట్ వి ఆస్ట్ ఫార్టీ మినిట్స్ విదన్ దాట్ వి హ్ టు దోగ్రమ్ బికాస్ విని కమిట్స్ టు సో A warm welcome to you, sir. On behalf of our special students and staff members and the trustees, I welcome you. ಹೊಣೆಗಾರಿಕೆ ಅಡಿಯಲ್ಲಿ ಸಾನಿಧ್ಯಕ್ಷಕ್ಕೆ ನೀಡಲ್ಪಟ್ಟ ಕೊಡುಗೆಯನ್ನು ಬ್ಯಾಂಕಿನ ಮಹಾಪ್ರಬಂಧಕರು ಹಾಗೂ ವಲಯ ಮುಖ್ಯಸ್ಥರಾದ ರಾಜೇಶ್ ಕನ್ನಾರ್ ಅವರು ಸಾನ್ನಿಧ್ಯದ ಆಡಳಿತಾಧಿಕಾರಿ ಡಾಕ್ಟರ್ ವಸಂತ್ ಕುಮಾರ್ ಅವರಿಗೆ ಹಸ್ತಾಂತರ ಮಾಡಿದರು ಬಳಿಕ ಮಾತನಾಡಿದ ಅವರು ಇಲ್ಲಿನ ವಿಶೇಷ ಮಕ್ಕಳ ಚಟುವಟಿಕೆಯನ್ನು ಕಂಡು ನಾನು ಮೂಕ ವಿಸ್ಮಿತನಾಗಿದ್ದೇನೆ ನನ್ನ ಕುಟುಂಬದಲ್ಲೂ ನಾನು ಇಂಥವರನ್ನು ಕಂಡಿದ್ದೇನೆ ಸಾನ್ನಿಧ್ಯದಲ್ಲಿ ಮಕ್ಕಳಿಗೆ ಪರಿಣಾಮಕಾರಿ ಶಿಕ್ಷಣ ನೀಡುತ್ತಿದ್ದಾರೆ ಬ್ಯಾಂಕ್ ಆಫ್ ಬರೋಡಾ ಸದಾ ನಿಮ್ಮೊಂದಿಗೆ ಇದೆ ಎಂದರು ಇನ್ ವಿಚ್ ವೇ ಐ ಕ್ಯಾನ್ ಎಕ್ಸ್ಪ್ರೆಸ್ ದಿಸ್ ಇಸ್ ಆಲ್ ಸ್ಮಾಲ್ ಡೊನೇಷನ್ ಆರ್ ಅದರ್ವೈಸ್ ವಾಟ್ ಎವರ್ ದ ನೇಮ್ ವಿ ಕ್ಯಾನ್ ಐ ಮೀನ್ ಟೇಕ್ ಆರ್ ಗಿವ್ ಫಾರ್ ದಿಸ್ ಅವರ್ ಹಂಡ್ರೆಡ್ ಸೆವೆಂಟೀನ್ತ್ ಫೌಂಡೇಶನ್ ಡೇ Every year, we are celebrating Bank Abroad's institution celebrating Foundation Day on twentieth of July, and on the eve of Foundation Day, we are generally doing CSR activities and other kind activities for the society. And today, we have selected for this year. We have selected uh, I mean this school to donate few of the uh, I mean important uh, aspects or instruments. To it's a, it's a, I I, I सहायक महा प्रबंधकशेखर शी कानू प्रादेशिक का मुख्यस्थ सनीम श्री गणेश सेवा ट्रस्टी देवदत्व ಶ್ರೀ ಜಗದೀಶ್ ಶೆಟ್ಟಿ ಶ್ರೀ ಮೊಹಮ್ಮದ್ ಬಷೀರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು ವಿಶೇಷ ಶಿಕ್ಷಕಿ ಶ್ರೀಮತಿ ಜೋಶ್ನ ನಿರೂಪಿಸಿದರು ವಿಶೇಷ ಶಿಕ್ಷಕಿ ಶ್ರೀಮತಿ ಗ್ರೇಸಿ ವಂದಿಸಿದರು